ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯವಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸಃ ಮುಕುಂದಂ ಧ್ಯಾಯಾಮ ಅಪಹತಕುಹಕಂ ತಂ ಸ್ವಮಹಸಃ. ರಂಗೋತ್ತುಂಗತರಂಗಮಂಗಳಕರ ಶ್ರೀತುಂಗಭದ್ರಾತಟ ಪ್ರತ್ಯಸ್ಥದ್ವಿಜಪುಂಗವಾಲಯರಸನ್ಮಂತ್ರಾಲಯಾಖ್ಯೇ ಪುರೇ ನವ್ಯೇಂದ್ರೋಪಲವೀರಭವ್ಯಕರ ಸದ್ಬೃಂದಾವನಾಂತರ್ಗತಃ ಶ್ರೀಮತ್ಸದ್ಗುರುರಾಘವೈಲಯತಿರಾಟ್ ಕುರ್ಯಾದ್ಧ್ರುವಮೀ ಮಂಗಳಂ. ಶ್ರೀನೃಸಿಂಹಪದಾಸಕ್ತ ಮಾನಸಂ ದ್ವಿಜಪುಂಗವಂ ಶ್ರೀಮದ್ಭಾಗವತಾಸಕ್ತಂ ತಾತಪಾದಂ ತಮಾಶ್ರಯೇ. ವರೀಯಾನ್ ದ್ರಷ್ಟವ್ಯೋ ನಿಗಮವಿಷಯೋ ಯೋऽಸ್ತಿ ಜನಕಃ ವರಾಹಾದ್ಯಾತ್ಮಾಯೋ ಅವತರತಿ ಸುರಾರಾತಿಹೃತಯೇ ಅದಾದ್ಧಾತ್ರೇ ಜ್ಞಾನಂ ಸಕಲವಿಷಯಶ್ಚ ವಿನುತಃ ತಮಂಗೋಪಾಸ್ವತ್ವಂ ಹೃದಯ ಸತತಂ ಶ್ರೇಷ್ಠಕೃತಯೇ. ಸಂಪ್ರತಿ ಪರೀಕ್ಷಿತ್ ಪ್ರಶ್ನಂ ಪರಿಹರಿಷ್ಯನ್ ಸ್ತೌತೀವರೀಯಹಾರಿತಿ. ಪೂರ್ವಕಥಾದಲ್ಲಿ ಪರಮಭಾಗವತೋತ್ತಮರಾದ ಶ್ರೀ ಶುಕಾಚಾರ್ಯರವರ ದರ್ಶನವನ್ನು ಮಾಡಿದ ಪರೀಕ್ಷಿತರಾಜರು ಪ್ರಾರ್ಥನೆ ಮಾಡುವುದಕ್ಕೆ ಮೊದಲು ದಿವ್ಯಪೀಠದಲ್ಲಿ ವಿರಾಜಮಾನರಾಗಿದ್ದಾರೆ ಶ್ರೀ ಶುಕಾಚಾರ್ಯರು. ಪ್ರಶಾಂತಮಾಸೀನಮಕುಂಠಮೇಧಸಂ ಮುನಿನೃಪೋ ಭಾಗವತೋಭ್ಯುಪೇತ್ಯ ಪ್ರಣಮ್ಯ ಮೂರ್ಧ್ನಾ ಅವಹಿತಃ ಕೃತಾಂಜಲಿ ನತ್ವಾ ಗಿರಾ ಸುನೃತಯಾನ್ವಪೃಚ್ಛತು. ಸಮುದ್ರದಂತೆ ಇದ್ದಾರೆ ಶ್ರೀ ಶುಕಾಚಾರ್ಯರು. ಮುನಿ ಪ್ರಸನ್ನ ಗಂಭೀರ ದುರ್ವಿರಾಶ್ಯೋ ದುರತ್ಯಯ ಅನಂತಪಾರೋಹ್ಯಕ್ಷೋಭ್ಯ ಸ್ಥಿಮಿತೋ ದೈವಾರ್ಣವಃ. ಆಪೂರ್ಯ ಮಹಾನಮಚಲ ಪ್ರತಿಷ್ಠಂ ಸಮುದ್ರಮಾಪಃ ಪ್ರವಿಶಂತಿ ಯದ್ವತ್ ತದ್ವತ್ ಕಾಮಃ ಯಂ ಪ್ರವಿಶಂತಿ ಸರ್ವೇ ಸಶಾಂತಿಮಾಪ್ನೋತಿ ನ ಕಾಮಕಾಮಿ. ಈ ಒಂದು ಕ್ರಮದಿಂದ ಶ್ರೀ ಶುಕಾಚಾರ್ಯರು ಪರಮಾತ್ಮನನ್ನು ಹೃದಯದಲ್ಲಿ ಚಿಂತನೆ ಮಾಡುತ್ತಾ ದಿವ್ಯಪೀಠದಲ್ಲಿ ವಿರಾಜಮಾನರಾದಾಗ ಸ ವಿಷ್ಣುರಾತಃ ಅತಿಥಯೇ ಅಭ್ಯಾಗತಾಯ ತಸ್ಮೈ ಸಪರ್ಯಾಂ ಶಿರಸಾ ಜಹಾರ. ಸಾಷ್ಟಾಂಗ ನಮಸ್ಕಾರ ಮಾಡಿದ್ದಾರೆ ಪರೀಕ್ಷಿದ್ರಾಜರು. ಪ್ರಾರ್ಥನೆ ಮಾಡುತ್ತಾರೆ. ಅವರ ಪಾದತೀರ್ಥವನ್ನ ತಲೆ ಮೇಲೆ ಹಾಕಿಕೊಂಡವರಾಗಿ, ಅಹೋ ಅದ್ಯವಯಂ ಬ್ರಹ್ಮನ್ ಸತ್ಸೇವ್ಯಾಃ ಕ್ಷತ್ರಬಂಧವಃ ಕೃಪಯಾ ಅತಿಥಿರೂಪೇಣ ಭವದ್ಭಿಃ ತೀರ್ಥಕಾಃ ಕೃತಾಃ. ಅಹೋ ಏನಾಶ್ಚರ್ಯ ಸ್ವಾಮಿ, ಬ್ರಾಹ್ಮಣರ ಕಂಠದಲ್ಲಿ ಮೃತಸರ್ಪವನ್ನು ಹಾಕಿ ಬಂದ ನನಗೆ ತಮ್ಮಂಥ ಭಾಗವತೋತ್ತಮರ ದಿವ್ಯ ದರ್ಶನವಾಯಿತು, ಸ್ಪರ್ಶವಾಯಿತು. ಪಾದತೀರ್ಥವನ್ನು ತಲೆಯ ಮೇಲೆ ಹಾಕಿಕೊಂಡೆ. ಪ್ರಾಯಶಃ ಅಪಿ ಮೇ ಭಗವಾನ್ ಪ್ರೀತಃ ಕೃಷ್ಣಃ ಪಾಂಡುಸುತ ಪ್ರಿಯ ಪೈತೃಷ್ವಸೇಯ ಪ್ರೀತ್ಯರ್ಥಂ ತದ್ಗೋತ್ರಸ್ಯಾಪ್ತ ಬಾಂಧವ. ಅನ್ಯಥಾ ತೇ ಅವ್ಯಕ್ತಗತೇ ದರ್ಶನಂ ನಃ ಕಥಂ ಭವೇತ್ ನಿತರಾಂ ಮ್ರಿಯಮಾಣಾನಾಂ ಸಂಸಿದ್ಧಸ್ಯ ವರೀಯಸಃ. ಶ್ರೀಕೃಷ್ಣ ಪರಮಾತ್ಮ ಪರಮಾನುಗ್ರಹ ಮಾಡಿ ತಮ್ಮನ್ನು ಕಳುಹಿಸಿಕೊಟ್ಟಿದ್ದಾನೆ. ಕಾರಣ, ಪಾಂಡವರಲ್ಲಿ ಅನುಗ್ರಹ ಮಾಡಿದ್ದು ಹೆಚ್ಚಲ್ಲ. ತಾಯಿ ಗರ್ಭದಲ್ಲಿದ್ದಾಗ ಇದೇ ಪರೀಕ್ಷಿದ್ರಾಜರನ್ನ ರಕ್ಷಣೆ ಮಾಡುವ ಸಂದರ್ಭದಲ್ಲಿ ಉತ್ತರಾದೇವಿಯರು ಯಾವ ರೀತಿಯಾಗಿ ಪ್ರಾರ್ಥನೆ ಮಾಡಿದರು? ಪಾಹಿ ಪಾಹಿ ಮಹಾಯೋಗಿ ದೇವದೇವ ಜಗತ್ಪತೆ ನಾನ್ಯಂ ತ್ವದಭಯಂ ಪಶ್ಯೇ ಯತ್ರ ಮೃತ್ಯು ಪರಸ್ಪರಂ ಅಂತ ಉತ್ತರಾದೇವಿ ಪ್ರಾರ್ಥನೆ ಮಾಡಿದಾಗ ಉತ್ತರ ಗರ್ಭವನ್ನು ಪ್ರವೇಶ ಮಾಡಿ ರಕ್ಷಣೆ ಮಾಡಿದ್ದು ಹೆಚ್ಚಲ್ಲ. ಅಂತ್ಯಕಾಲದಲ್ಲಿ ಪರೀಕ್ಷಿದ್ರಾಜರಿಗೆ ಪಾಪಶಾಸನ ಮಾಡಿಸಬಾರದು ಎಂಬತಕ್ಕ ದಯಾದಿಂದ ತಮ್ಮಂಥ ಮಹನೀಯರನ್ನ ನನ್ನಲ್ಲಿಗೆ ಕಳುಹಿಸಿದ್ದಾರೆ ಸ್ವಾಮಿ. ಅನ್ಯಥಾ ತೇ ವ್ಯಕ್ತಗತೇ ದರ್ಶನನ್ನ ಕಥಂ ನೃಣಾಂ. ನನಗೆ ಇಲ್ಲದೇ ಇದ್ದರೆ ತಮ್ಮ ದರ್ಶನ ಎಲ್ಲಾಗಬೇಕಾಗಿತ್ತು. ಅನುಗ್ರಹ ಮಾಡಿದ್ದೀರಿ. 7 ದಿವಸಗಳ ಕಾಲ ಇದ್ದು ಅನುಗ್ರಹ ಮಾಡಬೇಕು. ಯಚ್ಛ್ರೋತವ್ಯಮಥೋ ಜಾಪ್ಯಂ ಯತ್ಕರ್ತವ್ಯಂ ನೃಭಿಸ್ತದಾ ಸ್ಮರ್ತವ್ಯಂ ಭಜನೀಯಂ ವಾ ಬ್ರೂಹಿ ಯದ್ವಾ ವಿಪರ್ಯಯಂ. ಯಾವ ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರದು ಅವುಗಳನ್ನೆಲ್ಲ ಹೇಳಬೇಕು ಅಂದಾಗ ಒಪ್ಪಿಕೊಂಡವರಾಗಿ ಶ್ರೀ ಶುಕಾಚಾರ್ಯರು ಭಗವತ್ ಪ್ರೇರಣಾನುಸಾರ ಪರಮಮಂಗಳಕರವಾದ ಶ್ರೀಮದ್ಭಾಗವತವನ್ನು ಹೇಳಲು ಪ್ರಾರಂಭ ಮಾಡ್ತಾ ಇದ್ದಾರೆ. ದ್ವಿತೀಯ ಸ್ಕಂಧದಿಂದ ರಾಜಾಧಿರಾಜ ಗುರು ಸಾರ್ವಭೌಮ ಗೋವಿಂದ ಗೋವಿಂದ.